ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಓ ನಾರ್ದ ಬಂದ, ಬಾ ಬಾ ಬಾ, ನಿನಗೆ ವೇಟ್ ಮಾಡ್ತಾ ಇದ್ದೆ. ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು, ಬಾ ಕೂತ್ಕೋ ಬಾ ಇಲ್ಲಿ. ಏನಯ್ಯ ಶಕುನಿ, ಇಷ್ಟು ಗಂಭೀರವಾಗಿ ಯೋಚನೆ ಮಾಡಿಕೊಂಡು ಹಾಗೆಯೇ ದುರ್ಗುಟ್ಕೊಂಡು ನೋಡ್ತಾ ಇದೀಯ ನನ್ನನ್ನ? ಯಾಕಯ್ಯ, ಏನಾಯ್ತು ನಿನ್ಗೆ? ನಾರ್ದ, ಈ ಸರಿ ನಾನು ಯಾರ ಹತ್ರನೂ ತಗಲಾಕೊಳ್ಳಲ್ಲ. ಯಾರಿಗೂ ಗೊತ್ತಿಲ್ದೇನೆ ಒಂದು ದೊಡ್ಡ ಪ್ಲಾನ್ ಮಾಡಿದ್ದೀನಿ. ಅವರಿಬ್ಬರ ಫ್ರೆಂಡ್ಶಿಪ್ಪನ್ನ ಹಾಳು ಮಾಡಬೇಕು ನಾನು. ಅದಕ್ಕೆ ಒಂದು ಪ್ಲಾನ್ ಹಾಕಿದ್ದೀನಿ. ಇದು ಯಾರಿಗೂ ಹೇಳಬೇಡ ನೀನು, ಸರಿನಾ? ಅವ್ರಿಗೇನಾದ್ರೂ ಗೊತ್ತಾದ್ರೆ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ. ಇದು ನಿನಗೆ ನನಗೆ ಮಾತ್ರ ಗೊತ್ತಿರ್ಲಿ. ಇಲ್ಲೇ ಮಾತಾಡಿದ್ದು ಇಲ್ಲೇ ಮರ್ತು ಬಿಡು ನೀನು. ಅಲ್ಲಿವರೆಗೂ ತಗೊಂಡೋಗ್ಬೇಡ, ಯಾರಿಗೂ ಹೇಳಕ್ ಹೋಗ್ಬೇಡ, ಸರಿನಾ? ಓ ಏನ್ ಶಕುನಿ, ಈ ಸರಿ ಯಾರನ್ನ ಮೋಸ ಮಾಡ್ಬೇಕು ಅಂತಿದ್ಯಾ ನೀನು? ಈಗಲೇ ಎಲ್ಲರೂ ಉಗಿದು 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 ಮಕ ಕುಪ್ಪು ಖಾರ ಆಗ್ತಾ ಇದಾರೆ. ಇನ್ನೂ ನೀನ್ ಯಾವ ಬುದ್ಧಿ ಬಿಟ್ಟಿಲ್ವಾ ನೀನು? ಸುಮ್ನೆ ಇರಯ್ಯ ಸಾಕು ನೀನು, ನನ್ ಕೆಲ್ಸ ನಾನು ನೋಡ್ಕೋತೀನಿ. ನೀನ್ ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂತೀಯ ನೀನು? ನನ್ನ ಜಮೀನು ನಾನು ನೋಡ್ಕೋತೀನಲ್ಲ, ನನ್ನ ಹೆಸರಿಗೆ ನಾನು ಮಾಡ್ಕೋಬೇಕು ಅಂತ ಒದ್ದಾಡ್ತಾ ಇದ್ದೀನಿ. ಅವ್ರಿಗೇನಾದ್ರೂ ಗೊತ್ತಾದ್ರೆ ನನಗ್ ಬರ್ದ ಜಮೀನೆಲ್ಲ ಅವ್ರ ಹೆಸರಿಗೆ ಬರ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾನು ಅವ್ರು ಬೇಡ ಅಂತ ಇರೋದು. ನೀನು ನನಗೆ ಹೆಲ್ಪ್ ಮಾಡ್ತಿದೀಯ, ಬಟ್ ಅವ್ರ ಹತ್ರ ಹೋಗಿ ವಿಷಯಗಳು ತಿಳ್ಕೊಂಡು ನನಗೆ ಹೇಳು ಸಾಕು ನೀನು, ಆಯ್ತಾ? ನೀನು ಬೇಕಿದ್ರೆ ನಾನು ಲಾಸ್ಟಲ್ಲಿ ಏನಾದ್ರೂ ಒಂಚೂರು ಕಮಿಷನ್ ಬೇಕಿದ್ರೆ ನೀನು ಕೊಡ್ತೀನಿ, ನಿನ್ ಖರ್ಚುಗಳು ನಾನು ನೋಡ್ಕೋತೀನಿ. ನೀನು ಅವರಿಬ್ರು ಏನ್ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ನನಗೆ ಆವಾಗ ಆವಾಗ ಹೇಳು ಸಾಕು, ಆಯ್ತಾ? ನೋಡೋಣ ಅರ್ಧ, ಹುಷಾರಾಗಿರು. ಜಮೀನ್ ವಿಚಾರದಲ್ಲಿ ಎಲ್ಲೂ ಯಾರ ಹತ್ರನೂ ಹೇಳ್ಕೊಳಕ್ ಹೋಗ್ಬೇಡ. ಹಾಗೆ ನಿಮ್ಮವ್ರಿಗೆಲ್ಲ ಹೇಳು, ಅವ್ರಿಗೆಲ್ಲ ಫೋನ್ ಮಾಡಬೇಡ, ಅವ್ರ ಹತ್ರ ಮಾತಾಡಬೇಡ ಅಂತ ಹೇಳು. ಯಾಕಂದ್ರೆ ಅವ್ರು ಇವಾಗ ಜಮೀನು ಅವ್ರ ಹೆಸ್ರಿಗೆ ಮಾಡ್ಕೊಂಡು ಮಾರ್ಕೊಂಡ್ ತಿನ್ನೋದ್ರಲ್ಲೇ ಇದ್ದಾರೆ. ಅವ್ರಿಗೇನು ವಿಷಯ ಗೊತ್ತಾಗ್ದಿರಂಗೆ ನೀವೇ ಎಲ್ಲ ಪ್ಲಾನ್ ಮಾಡ್ಕೊಂಡು ಸ್ವಲ್ಪ ಹುಷಾರಾಗಿರಿ, ಆಯ್ತಾ? ನೀವೆಲ್ಲಾದ್ರೂ ಹೇಳಿದ್ರೆ ಸುಮ್ಮನೆ ಅವರೆಲ್ಲರೂ ಅವ್ರಿಗೇನಾದ್ರೂ ಕಿವಿಗೆ ಬಿದ್ದರೆ ನಿಮ್ಕಿನ ಮುಂಚೆ ಅವ್ರು ಹೋಗಿ ನಿಮ್ ಕೆಲಸ ಮಾಡೋದನ್ನೆಲ್ಲ ಎಲ್ಲ ಅಲ್ಲಲ್ಲೇ ಸ್ಟಾಪ್ ಮಾಡ್ಬಿಡ್ತಾರೆ. ಮತ್ತೆ ಏನು ಇಲ್ದಂಗ ಆಗ್ಬಿಡುತ್ತೆ ನಿಮ್ಗೆ. ಸುಮ್ಮನೆ ದುಡ್ಡು ಖರ್ಚು ಮಾಡ್ತೀರಾ ಅಷ್ಟೇ ನೀವು. ಆಹಾ, ಇದಕ್ಕೇನೆ ನಿನ್ನನ್ನ ಮಾಯಾ ಶಕುನಿ ಅಂತ ಎಲ್ಲಾರು ಕರೆಯೋದು. ಏನ್ ಪ್ಲಾನ್ ಮಾಡ್ತೀಯ ನೀನು? ಈ ವಿಷಯ ಎಲ್ಲ ನಿನಗೆ ಹೆಂಗ್ ಗೊತ್ತಾಗತ್ತಯ್ಯ? ಅದು ಬಿಡು, ನನ್ನ ಕಡೆ ಇರೋರ್ಗೆಲ್ಲರಿಗೂ ಹೇಳಿದ್ದೀನಿ, ಯಾರು ಅವ್ರಿಗೆಲ್ಲ ಫೋನ್ ಮಾಡಿ ಮಾತಾಡೋದಿಲ್ಲ. ನಾನು ಎಲ್ರಿಗೂ ಹೇಳ್ಬಿಟ್ಟಿದ್ದೀನಿ. ನಿನಗೆ ಆಸ್ತಿ ಬೇಕು ಅಂತಂದ್ರೆ ನಾನು ಹೇಳ್ದಂಗೆ ಕೇಳು ಅಂತ ಹೇಳ್ಬಿಟ್ಟಿದ್ದೀನಿ.
ಸರಿ ನಾರ್ದ, ಈಗ ನೀನು ಮೊನ್ನೆ ಏನೋ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿದೆ ಅಂತಲ್ಲ, ಏನ್ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದ್ಯಾ? ಆದಷ್ಟು ಬೇಗ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೋ. ಆ ಡಾಕ್ಯುಮೆಂಟ್ಸ್ ಅಲ್ಲಿ ವಂಶವೃಕ್ಷದಲ್ಲಿ ಅವನ್ ರಾಮನ ಹೆಸರನ್ನ ತೆಗೆದುಬಿಡು. ಯಾರಾದ್ರೂ ಕೇಳಿದ್ರೆ ಅವ್ರು ಯಾರೋ ನಮಗ್ ಗೊತ್ತಿಲ್ಲ ಅಂತ ಹೇಳು, ಸರಿನಾ? ಇದೆಲ್ಲ ಹುಷಾರಾಗಿ ಮಾಡ್ರಿ. ಮತ್ತೆ ಯಾರಾದ್ರೂ ಲಾಯರ್ ಹಿಡಿದು ಮಾತಾಡ್ಕೊಂಡು ಎಲ್ಲ ತಿಳ್ಕೊಳ್ರಿ. ಅಲ್ಲಿ ಹೋಗ್ಬಿಟ್ಟು ತಾಲೂಕ್ ಆಫೀಸಲ್ಲಿ ಹೋಗಿ ಕೇಳಿ, ಈ ಥರ ಬ್ರೋಕರ್ ಬಂದಿದ್ರು ಅಂತ. ಬ್ರೋಕರ್ ನಂಬರ್ ಕೊಟ್ಟು ಅವ್ರು ಏನು ಡಾಕ್ಯುಮೆಂಟ್ ಕೊಟ್ಟಿದ್ದಾರೋ ಅದನ್ನು ವಾಪಸ್ ತಗೊಳ್ಳಿ. ಬೇಗ ಹೋದ್ರೆ ಇವತ್ತೇ ಹೋಗಿ, ಬೇಗ ಹೋಗಿ ಇದು ಮಾಡಿ. ಇಲ್ಲ ಅಂದ್ರೆ ನೀವು ಹೋಗೋದು ಲೇಟ್ ಮಾಡಿದ್ರೆ ಅವ್ರು ಹೋಗಿ ತಗೊಂಬಂದ್ಬಿಡ್ತಾರೆ, ಆಮೇಲೆ ನಿಮ್ಗೇನು ಸಿಗಲ್ಲ, ನೋಡ್ಕೊಳ್ಳಿ ಆಯ್ತಾ? ಬೇಗ ಹೋಗು. ಇಲ್ಲ ಶಕುನಿ, ನನ್ನ ಶಾಪ್ ಎದುರುಗಡೆ ಒಂದು ಆಫೀಸ್ ಓಪನ್ ಮಾಡಿದ್ದಾರೆ. ಅಂದ್ರೆ ಜಡ್ಜ್ ಇದ್ದಾರೆ ಅಲ್ಲಿ, ಲಾಯರು ಜಡ್ಜು ಎಲ್ಲರೂ ಅಲ್ಲೇ ಇರ್ತಾರೆ. ನಾನು ಹೋಗಿ ಅವ್ರನ್ನ ಕೇಳಿದ್ದಕ್ಕೆ ಅವರು ಎಲ್ಲ ರೆಡಿ ಮಾಡಿಕೊಡ್ತೀನಿ, ನೀವು ಪೇಪರ್ಸ್ ತಗೊಂಬನ್ನಿ ಅಂತಂದ್ರು. ಅದಕ್ಕೆ ಪೇಪರ್ಸ್ ಎಲ್ಲ ತಗೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ, ತಗೊಂಡೋಗಿ ಕೊಡಬೇಕು ನಾನು. ನೀನು ಅಲ್ಲೇ ಅವ್ರ ಜೊತೆನೆ ಹೋಗಿ ನೋಡ್ಕೊಂಡು ಸ್ವಲ್ಪ ಎಲ್ಲ ವಿಷಯ ತಿಳ್ಕೊಬೇಕು. ನೀನು ತಿಳ್ಕೊಂಡು ನನಗೆಲ್ಲ ಹೇಳ್ತಾ ಇದ್ರೆ ನಾನು ಏನೋ ಒಂದು ಮಾಡ್ಕೊಂಡು ಬೇಗ ಬೇಗ ಇದು ಮಾಡ್ತೀನಿ. ನಾನು ನಾಳೆನೇ ಹೋಗ್ತೀನಿ ಐರನ್ ಲೆಗ್ಗೆ. ನಾಳೆ ರಜಾ ಇದೆಯಂತೆ ಡ್ಯೂಟಿಗೆ, ನಾಳೆ ಬೆಳಗ್ಗೆನೆ ಹೋಗಿ ನೋಡ್ಕೊಂಡ್ ಬರ್ತೀನಿ. ನನ್ನ ಅಳಿಯ ಬೇರೆ ಬರ್ತೀನಿ ಅಂತವನೇ, ಅವನ ಜೊತೆಲೇ ಹೋಗಿ ನೋಡ್ಕೊಂಡು ನಾನು ಬರ್ತೀನಿ. ಏನನ್ನೋದು ನಿಮಗೆ ಎಲ್ಲ ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ ನಾನು ಯಾವುದೋ ಒಂದನ್ನು, ಸರಿನಾ? ನಾನು ಬರ್ಲಾ?
ಯಾವಾಗ ನೋಡು ನೀನು ವಾಂಗಡ ವಾಂಗಡ ಅಂತ ವಾಂಗಡ ಜೊತೆ ಸುತ್ತಾಡ್ತಾ ಇದ್ರೆ ನಾನೇನ್ ಮಾಡ್ಬೇಕು? ಈ ಮನೇಲಿ ಕುತ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ಅದು ತೊಳ್ಕೊಂಡ್ ಕುತ್ಕೊಂಡೇ ಇದ್ರೆ ನೀನೇನಕ್ಕೆ ಇರೋದು? ನನಗ್ ವಾಂಗಡಗಳು ಸಾಕಾಗ್ಬಿಟ್ಟೈತಿ. ನೀನು ವಾಂಗಡ ಜೊತೆ ಸುತ್ತಾಡಿ ಸುತ್ತಾಡಿ ನನ್ನನ್ನು ಕರ್ಕೊಂಡು ಹೋಗು. ಅದೇನು ವಾಂಗಡ ಜೊತೆ ಅದೇನು ವಾಂಗಡ ಮಾಡಿ ಏನ್ ನೋಡ್ತೀನಿ, ನಾನು ನೋಡ್ತೀನಿ ನೀನು ವಾಂಗಡನ.
ನೀನೆಲ್ಲಿಗೆ ಹೇಳ್ದು ಬಾಯಿ ಕಡೆಗೆ? ನಾನು ಎಲ್ಲಾದ್ರೂ ಹೋಗ್ಬೇಕಾದ್ರೆ ನನಗೆ ಅಡ್ಡ ಬರಬೇಡ ಅಂತ ಎಷ್ಟು ಸರಿ ಹೇಳ್ಬೇಕು ನಿನಗೆ? ಅರ್ಥ ಆಗಲ್ವಾ ನಿನಗೆ? ಆ ಹೋಗಿ ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲ್ ಕಳ್ಸೋಕ್ ಹೋಗಿ. ನನಗೆ ತುಂಬಾ ಇಲ್ಲ, ನಾನು ಹೋಗ್ಬೇಕು, ಕೆಲಸ ಇದೆ ನನಗೆ. ಯಾಕೆ ಸುಮ್ಮನೆ ನನಗೆ ಟಾರ್ಚರ್ ಕೊಡ್ತೀಯ? ಕಾರಲ್ಲಿ ಕುತ್ಕೊಂಡು ಇಳಿ ಅಂದ್ರೆ ಇಳಿಯಲ್ಲ ನೀನು. ಸುಮ್ಮನೆ ನನಗೆ ಎಲ್ಲದಕ್ಕೂ ಅಡ್ಡ ಬರಬೇಡ. ಮೊದಲೇ ಅಲ್ಲ ನಾನು ವಾಂಗಡಗಳು ಕಾಯ್ತಾ ಕುತ್ಕೊಂಡವೆ. ಆ ವಾಂಗಡಗಳಿಗೆ ನಾನು ಏನಂತ ಆನ್ಸರ್ ಕೊಡೋದು? ಫೋನ್ ಮೇಲೆ ಫೋನ್ ಮಾಡ್ತಾ ಇದೆ ಆ ವಾಂಗಡಗಳೆಲ್ಲ ನನಗೆ. ಫಸ್ಟ್ ಇಳಿ ನೀನು ಕಾರಿಂದ, ನೀನು ಹೋಗೋ ಮನೆ.
ನಾನು ನೋಡ್ತೀನಿ ನೀನೇನು ನೀನು ವಾಂಗಡ ಜೊತೆ ಸೇರ್ಕೊಂಡದ್ ಏನ್ ಜಮೀನ್ ಏನ್ ಉದ್ಧಾರ ಮಾಡ್ತೀಯ ಅಂತ. ಆ ಜಮೀನ್ ಏನಾದ್ರೂ ನನ್ನ ಹೆಸರು ಮಾಡ್ಕೊಟ್ಟಿಲ್ಲ ಅನ್ಕೋ, ನಿನ್ನ ಮನೆಗೂ ಸೇರ್ಸೋದಿಲ್ಲ ನಾನು. ನೋಡ್ಕೋ ಆಮೇಲೆ ಏನಾಗುತ್ತೆ ಅಂತ.
ಇದೊಂದು ಬದುಕಿ, ಇದೊಂದು ಜನ್ಮವೇ?
ಅಯ್ಯೋ ದೇವ್ರೇ, ಏನಪ್ಪ ಇಂಥ ದೊಡ್ಡ ಶಿಕ್ಷೆ ಕೊಟ್ಟೆ ನನಗೆ?
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಯಾಕಪ್ಪ ಇಂಥವ್ರನ್ನ ನನ್ನ ಕೈಲಿ ಕೊಟ್ಟೆ ನೀನು? ಈ ಜಮೀನು ಸಾಕು, ಈ ಲೈಫು ಸಾಕು, ಯಾಕಪ್ಪ ಬೇಕು ನನಗೆ? ದೇವ್ರೇ, ನನ್ನನ್ನು ಕರ್ಕೊಂಡೋಗಪ್ಪ. BP sugar ಬಂದ್ಬಿಟ್ಟೈತಪ್ಪ ನನಗೆ.
ಏನು ಇನ್ನೂ ಅವನು ಬಂದೇ ಇಲ್ಲ? ಎಷ್ಟೊತ್ತು ಇವನಿಗೆ ವೇಟ್ ಮಾಡೋದು? ಈ ನಾರದನಿಗೆ ವೇಟ್ ಮಾಡೋದೇ ಆಗ್ಬಿಡುತ್ತಲ್ಲ ಈ ಬಸ್ ಸ್ಟಾಪಲ್ಲಿ ಕೂತು ಕೂತು. ಹೊಟ್ಟೆ ಬೇರೆ ಹಸಿವು ಆಗ್ತಾ ಇದೆ ನನಗೆ. ಏನು ಮಾಡೋದು? ಏನು ಕಂಸ, ಫೋನ್ ಮಾಡು ಒಂದ್ಸರಿ, ಎಲ್ಲಿದ್ದಾನೆ ಕೇಳು. ಕಾಯ್ತಾ ಕುತ್ಕೊಳಕ್ಕಾಗಲ್ಲ, ಯಾವಾಗೂ ತುಂಬಾ ಲೇಟ್ ಮಾಡ್ತಾನಪ್ಪ ಬರೋದಕ್ಕಂತೂ. ನಿಮ್ಮ ವಂಗಡನೇ ಇಂಥ ಕೆಲಸ ಮಾಡ್ತಾ ಇದೆ, ಏನ್ ಮಾಡೋದು? ನಿಮ್ಮ ವಂಶನೇ ಹಿಂಗೇನಾ? ಯಾವಾಗೂ ಲೇಟಾ ನಿಮ್ಮ ವಂಶ ಬರೋದು? ಫಸ್ಟ್ ಫೋನ್ ಮಾಡಪ್ಪ.
ಸುಮ್ಮನೆ ಇರೋ ಐರನ್, ಯಾವಾಗ ನೋಡು ನಮ್ಮ ಅಂಗಡ ಬಗ್ಗೆ ಮಾತಾಡ್ಬೇಡ ನೀನು. ಏನ್ ನಿಮ್ಮ ಅಂಗಡ ಏನ್ ದೊಡ್ಡ ಕನಂದಾರಿ ಕೆಲಸ ಮಾಡ್ಬಿಟ್ಟೈತೆ ಏನು? ನಮ್ಮ ಅಂಗಡ ಬಗ್ಗೆ ಏನಕ್ಕೆ ಮಾತಾಡ್ತೀಯ?
ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವ್ರಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ನಮ್ಮೂರಿಗೆ ಬರ್ತೀಯ, ನಮ್ಮ ಅಂಗಡ ಬಗ್ಗೆ ಮಾತಾಡ್ತೀಯ? ನಮ್ಮ ವಂಶ ಒಳ್ಳೇದು, ನಾವಿರೋದ್ರಿಂದೇನೆ ನೀವೆಲ್ಲ. ನಮ್ಮ ವಂಶದ ಬಗ್ಗೆ ಅಂಗಡ ಬಗ್ಗೆ ಎಲ್ಲ ಮಾತಾಡ್ಬೇಡ. ಅವ ನಾರ್ದ ಬರೋದು ಬರ್ತಾ ಇರ್ತಾರೆ, ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ. ಇದೋ ಇಲ್ಲಿ ಬಂದೆ ಅಲ್ಲಿ ಬಂದೆ ಅನ್ಕೊಂಡ್ ಬರ್ತಾನೆ ಇರ್ತಾರೆ. ನಿಧಾನಕ್ಕೆ ಬರ್ತಾರೆ ತಡಿ. ಹೊಟ್ಟೆ ಹಸುವಾದ್ರೆ ಬಾ, ಹೋಟೆಲ್ಗೆ ಹೋಗಿ ತಿನ್ನೋಣ.
ಅಲ್ಲಿ ನಾಷ್ಟ ತಿಂದ್ಬಿಟ್ಟು ಕೈ ತೊಳ್ಕೊಂಡು ಸೈಲೆಂಟಾಗಿ ಫೋನ್ ಕಿವಿಯಲ್ಲಿ ಇಟ್ಕೊಂಡು ಎದ್ದು ಹಂಗೇ ಹೋಗ್ಬಿಡ್ತೀಯ. ನಾವಲ್ಲಿ ತಗಲಾಕೋಬೇಕು, ಬಿಲ್ ಕಟ್ಟಕ್ಕಾಗತ್ತೆ, ಪ್ಲೇಟ್ ತೊಳಿಬೇಕಾಗತ್ತೆ. ಅಂತ ಕೆಲ್ಸಗಳು ಮಾಡ್ತೀರ ನೀವೆಲ್ಲ.
ಸುಮ್ಮನೆ ಇರೋ ಐರನ್, ನಾವೆಲ್ಲ ಹಂಗೆಲ್ಲ ಮಾಡೋದಿಲ್ಲ. ನಿನಗೇನಿವಾಗ ನಾಷ್ಟ ತಾನೇ ಬೇಕು? ಏನ್ ತಿಂತೀಯ ಬಾ, ತಿನ್ಬಾ ಬಂತು, ನಾನು ಕೊಡಿಸ್ತೀನಿ. ಕೊಡ್ಸಿದ್ದನ್ನ ತಿನ್ನು. ಇನ್ನು ನಾಡ್ದ ಬರೋದಿನ್ನೂ ಲೇಟ್ ಆಗುತ್ತೇನೋ ನೋಡೋಣ. ಅಷ್ಟೊತ್ತವರೆಗೂ ಅಲ್ಲೆಲ್ಲಾದ್ರೂ ಹೋಗಿ ಏನಾದ್ರೂ ತಿನ್ನೋಣ ಬಾ, ಕೊಡಿಸ್ತೀನಿ ಬೇಕಿದ್ರೆ. ನಮ್ಮ ಅಂಗಡದ ಬಗ್ಗೆ ಎಲ್ಲ ಮಾತಾಡ್ಬೇಡ. ನಮ್ಮ ಅಂಗಡಕ್ಕೆ ಬರ್ತೀರಾ, ನಮ್ಮ ಅಂಗಡಕ್ಕೆ ಕುತ್ಕೋತೀರಾ, ನಮ್ಮ ಅಂಗಡದಲ್ಲಿ ಇರ್ತೀರಾ, ಅಂಗಡ ಬಗ್ಗೆ ಮಾತಾಡ್ತೀರಾ. ನಮ್ಮ ಊರಲ್ಲಿ ಬಂದು ಒಂದು ಸರಿ ಪಾಯ ಮೇಲೆ ಕಾಲಿಟ್ಟು ನೋಡು. ಒಂದ್ಸರಿ ನೀನ್ ಕಾಲಿಟ್ಟಿದ್ದೀಯಾ ಮತ್ತೆ ಹಿಂದೆ ತೆಗಿಯೋದಕ್ಕಾಗಲ್ಲ. ಅಂತ ದೊಡ್ಡ ಅಂಗಡ ನಮ್ದು, ಗೊತ್ತಾ?
ಕಂಡಿದ್ದೀನಿ ಅತ್ತಯ್ಯೋ, ಸಾಕು. ನೀನ್ ಹೇಳೋದು ಬರೀ ಮಾತಲ್ಲ ಮಾತ್ರನೇ. ವಾಂಗಡ ವಾಂಗಡ ಅಂದ್ರೆ ಏನ ಮಾಡ್ಕೋತೀಯ ನೀನು ವಾಂಗಡನ? ಹೀಗೇನ ನೀನು ಮಾತಾಡೋದು? ದೊಡ್ಡವರ ಮರ್ಯಾದೆ ಇಲ್ಲ. ಹೋಗ ನಡಿಯ ಫಸ್ಟ್, ಅಲ್ಲೇನಾದ್ರೂ ತಿನ್ನೋಣ, ಹೊಟ್ಟೆ ಹಸುವಾಗ್ತಾ ಇದೆ ನನಗೆ.
ಹೆಂಗಿದೆ ಐರನ್? ವಡೆಗಳು ಚೆನ್ನಾಗಿದ್ಯಾ? ಸೂಪರ್ ಆಗಿದ್ಯಾ? ಬೇಕಾದ್ರೆ ಇನ್ನೊಂದ್ ಎರಡು ವಡೆ ಹಾಕ್ಸ್ಕೋ, ಚೆನ್ನಾಗಿರುತ್ತೆ.
ಸೌದೆ ತಗೊಂಡೋಗಿ ಒಲೆಗ ಚೆನ್ನಾಗಿ ಸುಟ್ಟು ಬಿಟ್ಟು ತಗೊಂಬಂದು ಆ ವಾಡೆ ಮೇಲೆ ಇಟ್ಟಂಗೈತೆ ನಿನ್ನ ಮಾಕತ್ತ. ಇಂಥ ಜಾಗಕ್ಕೇನೋ ಕರ್ಕೊಂಬರುತ್ತಿ ವಾಡೆ ತಿನ್ನೋದಿಕ್ಕೆ. ಸೀದೋಗಿದೆಯಲ್ಲೋ ಆ ವಾಡೆನು ನಿನ್ ಮಕ ಎರಡು ಒಂದೇ ತರ ಇದೆಯಲ್ಲೋ, ಯಾವ್ದು ವಡೆ ಅಂತಾನು ಗೊತ್ತಾಗಲ್ವಲ್ಲೋ ನನಗಿದು.
ನನ್ನ ಹತ್ರ ಇರೋದೇ 2 ರೂಪಾಯಿ. ಈ 2 ರೂಪಾಯಿಗೆ ಈ ಸೀದೋಗಿರೋ ವಡೆ ಬರ್ದೆ ಇನ್ನೇನ್ ತಿಥಿ ವಡೆನ ಬರ್ತದೆ? ಇನ್ನ ಐರನ್ ಸಾಕು, ಇರ್ಲಿ.
ನಿನ್ನ ನಂಬ್ಕೊಂಡ್ ಬಂದಲ್ಲ ನಾನು ಈ ಸೀದೋಗಿರೋ ಎರಡು ವಡೆ ತಿನ್ನೋದಿಕ್ಕೆ. ಬಾಯೆಲ್ಲ ಕೆಡ್ಸ್ಬಿಟ್ಟಲ್ಲೋ, ನನಗ್ ಗೊತ್ತಿಲ್ಲ. ನನಗೆ ಇವಾಗ ಒಂದು 90 ಬೇಕು. 90 ಕೊಡಿಸ್ತೀಯಾ ಇಲ್ವಾ ಹೇಳು. ನೀನು ವಾಂಗಡಕ್ಕೆ ವಾಂಗಡ ವಾಂಗಡ ಅಂತೀನಲ್ಲ, ಆ ವಾಂಗಡದ ಮರ್ಯಾದೆ ಉಳಿಸ್ಕೊಂಡು ನೋಡೋಣ. ಒಂದು 90 ಆದ್ರೂ ಕೊಡ್ಸು ನನಗೆ.
ನೀನು ಅಂಗಡಿಗೆ ಯಾವಾಗ ನೋಡು 90 ಹಾಕೊಳ್ಳೋದೇ ಆಗೋಯ್ತು. 90 ಬಿಟ್ರೆ ಬೇರೆ ಇನ್ನೇನಿಲ್ಲ ನಿನಗೆ. ನಡಿ, ನಾರ್ದ ಬರ್ತಾರೇನೋ ಹೋಗಿ ನೋಡೋಣ. ಬಸ್ ಸ್ಟಾಪ್ ಅಲ್ಲೆಲ್ಲ ಕಾಯ್ತಾ ಕೂತಿರ್ತಾರೇನೋ. ಫಸ್ಟ್ ಹೋಗಿ ಆಗೋ ಕೆಲಸ ನೋಡೋಣ. ಸಾಯಂಕಾಲ ಹೋಗಿ ನೀನ್ 90 ಹಾಕೊಂಡು ಬಿದ್ಕೊಣಿ ಅಂತೆ, ಬಾ ಹೋಗೋಣ.
ಏನೋ ದಿನ ನೀನ್ ನನಗೆ 90 ಕೊಡ್ಸೋ ತರ ಮಾತಾಡ್ತೇನಲ್ಲೋ. ಹೋಗಲಿ, ನೀನು ವಾಂಗಡ ಕಷ್ಟ ಏನ್ ದೊಡ್ಡ 90 ಕೊಡಿಸೋ ತರ ಮಾತಾಡ್ತೀಯಲ್ಲ ನೀನು. ಫಸ್ಟಿಗೆ ಎರಡು ಇಡ್ಲಿ ಕಾಸು ಕೊಟ್ಬಿಡ್ಬಾರ ನೀನು, ಇಡ್ಲಿ ವಡೆ ತಿಂದಿರೋದಕ್ಕೆ ಇವಾಗ.
ನಾನೇ ಕೊಡ್ತೀನಿ ಬಿಡು, ಯಾಕೆ ತಲೆ ಕೆಡ್ಸ್ಕೊಂತೀಯ? ನಿನ್ನೇನ್ ಕೇಳದ್ನೇನೋ? ನಿಮ್ಮ ಅಂಗಡ ಯಾರು ಏನ್ ಕಾಸು ಕೊಡಲ್ಲ ನಮ್ಗೆ ತಿನ್ನೋದಕ್ಕೆ. ನಾವೇ ನಮ್ಮ ಅಂಗಡ ಅಂತೀಯಲ್ಲ, ನಮ್ಮ ಅಂಗಡನೇ ಇಲ್ಲಿ ತಿನ್ನೋದಕ್ಕೆಲ್ಲ ಕಾಸು ಕೊಡೋದು.
ಆಯ್ತು ಹೋಗಪ್ಪ, ನೀನು ವಾಂಗಡನೇ ಇರ್ಲಿ, ನೀನು ವಾಂಗಡ ವಂಶನೇ ಇಟ್ಕೋ. ಹೋಗಲಿ, ಇಡ್ಲಿ ವಡೆಗೆ ಕಾಸು ಕೊಟ್ಬಿಟ್ಪ ಹೋಗಿ. ಎಲ್ಲ ನಾಷ್ಟ ಕೊಡ್ತೀನಿ ಅಂದ್ಬಿಟ್ಟು ನಾಷ್ಟ ಕೊಡಿಸ್ಬಿಟ್ಟು ಇವಾಗ ಬಿಲ್ ಕೊಟ್ಟೇ ಇಲ್ಲ ನೀನು. ಅವ್ರೇನೋ ಹೋಟ್ಲು ಓನರ್ ಓ ಅಂತ ಬಡ್ಕೋತಾ ಇದಾರಲ್ಲೋ, ಕಾಸು ಕೊಡೋ. ಅವ್ರು ಬಂದಾರ ಕಣೋ, ಕಾಸು ಕೊಡೋ ಕೇಳ್ತಾ ಇದಾರೆ, ಮಾನ ಮರ್ಯಾದೆಲ್ಲ ಹೋಗ್ತದೆ, ಕೊಡೋ ಕಾಸು.
ಅಯ್ಯೋ ಐರನ್, ಕಾಸು ತರದೇ ಮರ್ತೋಯ್ತು ನಾನು. ಏನ್ ಮಾಡೋದು ಇವಾಗ? ಅಯ್ಯಯ್ಯೋ, ನಾನು ಕಿವಿಯಲ್ಲಿ ಫೋನ್ ಇಟ್ಕೊಂಡು ಹಿಂಗೇ ಹೊರ್ಟೋಗ್ಬಿಡ್ತೀನಿ. ನೀನ್ ಈ ಕಡೆಯಿಂದ ಆ ಕಡೆ ಹಂಗೇ ಹೋಗ್ಬಿಡು. ಅವಳ ಕಣ್ಣು ಕಾಣಿಸ್ತಿರಂಗೆ ಇಬ್ರು ಓಡೋಗ್ಬಿಡೋಣ, ಸರಿನಾ?
ಅಯ್ಯೇ, ನೀನು ವಾಂಗಡದ ಬಗ್ಗೆ, ನೀನು ವಾಂಗಡ ಅಂತ ಅದಕ್ಕೆ ಕಣ ನಿನ್ಗೆ ಆವಾಗ್ಲೇ ಹೇಳಿದ್ದು. ನಿನ್ನ ನಂಬ್ಕೊಂಬಂದಲ್ಲ ನಾನು, ಇಲ್ಲಿ ಎರಡು ಇಡ್ಲಿ ಎರಡು ವಡೆ ತಿಂದ್ಬಿಟ್ನಲ್ಲೋ. ಈಗ ಕಾಸು ಕೊಟ್ಟಿಲ್ಲ ಅಂತಂದ್ರೆ ನಾನು ಪ್ಲೇಟ್ ತೊಳಿಬೇಕಾಗತ್ತಲ್ಲೋ. ಏನೋ ಇಂಥ ಕೆಲಸ ಮಾಡ್ಬಿಟ್ಟೆ ನನಗೆ. ಎಲ್ಲೋ ನಾರದನ್ ಫೋನ್ ಮಾಡು, ಅವನಾದ್ರೂ ಬಂದು ಕೊಡ್ತಾನೇನೋ ಕಾಸು. ಫೋನ್ ಮಾಡು. ಲೇ ಕಂಸ, ಎಂತ ಕೆಲಸ ಮಾಡ್ಬಿಟ್ಟು ನೀನು?
ನಾನು ಇವಾಗ ಹೋಗ್ಬಿಟ್ಟು ನಾನು ನಾರದನಿಗೆ ಫೋನ್ ಮಾಡ್ಕೊಂಡು ಮಾತಾಡ್ಕೊಂಡು ಬರ್ತೀನಿ. ಆವಾಗವರೆಗೂ ನೀ ಇಲ್ಲೇ ಪ್ಲೇಟ್ ತೊಳಿತಾ ಇರು. ನಾನು ಹೋಗ್ಬಿಟ್ಟು ಕಾಸು ತಗೊಂಡು ಓಡ್ ಬಂದ್ಬಿಡ್ತೀನಿ, ಆಯ್ತಾ? ಬರ್ಲಾ? ಬಾಯ್.
ಇದೊಂದು ಬದುಕೆ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನನಗೆ ನಮ್ಮ ಓನರ್ ಫೋನ್ ಮಾಡ್ತಾ ಇದ್ದಾರೆ. ನಾನು ರಜಾ ಕೊಟ್ಟಿದ್ದ ಅರ್ಧ ದಿನ ಇಲ್ಲೇ ಆಗೋಯ್ತು. ಆಗ ಅರ್ಧ ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಕುತ್ಕೊಂಡಿದ್ರೆ ಅರ್ಧ ದಿನ ಇಲ್ಲೇ ಆಗೋಗಿದೆ. ಓನರ್ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ನಾನು 2 ಅವರ್ ಪರ್ಮಿಷನ್ ತಗೊಂಬಂದಿದ್ದೆ, ಇಲ್ಲೇ 3 ಅವರ್ ಕಾಯ್ತಾ ಕುತ್ಕೊಂಡು ನಾಷ್ಟ ಆಗೋಯ್ತು. ಇನ್ನು ಊಟ ಟೈಮ್ ಬರ್ತಾ ಇದೆ ಹತ್ರಕ್ಕೆ. ನಾನು ಅಂಗಡಿಗಾದ್ರೂ ಹೋಗಿ ಏನೋ ಸಂಪಾದನೆ ಮಾಡ್ಕೋತೀನಿ. ನೀವಿಬ್ರು ಹೋಗಿ ನೋಡ್ಕೊಂಡು ಏನೋ ಜಮೀನ್ ಬಗ್ಗೆ ಅದೇನೋ ನೋಡ್ಕೊಂಡ್ ಬನ್ನಿ, ನೋಡೋಣ.
ಲೋ ಕಂಸ, ಇರೋ ಬರ್ತಾನೆ, ನೀನ್ ಇಷ್ಟೊತ್ತಿದೆಯಂತೆ, ಇನ್ನೇನೋ ಇವಾಗ ಹೋಗಿ ನೀನ್ ಕಿತ್ತು ಉಡ್ಡೆ ಹಾಕೊಳ್ಳೋದು. ಇರೋ, ಹೋಗೋಣ ಇವಾಗ ಒಂದೇ ಸರಿ ಬಂದಿದೆಯಲ್ಲೋ.
ಅಯ್ಯೋ, ನನಗಾಗಲ್ಲಪ್ಪ ಕಾಯ್ಕೊಂಡ್ ಕುತ್ಕೊಳ್ಳೋದಿಕ್ಕೆ. ನಮ್ಮ ಓನರ್ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾನೆ. ನನಗೆ ಕೆಲಸ ಐತೆ, ನೀವು ಹೋಗಿ ನೋಡ್ಕೊಂಡು ಜಮೀನೆಲ್ಲ ಸುತ್ತಾಡ್ಕೊಂಬನ್ನಿ. ಮತ್ತೆ ನೆಕ್ಸ್ಟ್ ವಾರ ಬೇಕಾದ್ರೆ ನಾನು ಬರ್ತೀನಿ, ಹೋಗೋಣ. ಬಟ್ ಇದ್ರಲ್ಲಿ ಯಾರು ಮೋಸ ಮಾಡಬೇಡ್ರಿ ನನಗೆ, ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ.
ಅದಕ್ಕೆ ನನಗೆ ಯಾಕಪ್ಪ ಹೇಳ್ತೀಯ ನೀನು? ಹೋಗಿ ನಾರದನ್ಗೆ ಹೇಳು ಈ ಮಾತನ್ನ. ನಾರದನ್ಗೆ ಹೇಳ್ಬಿಟ್ಟು ಇದು ಮಾಡ್ಕೋ, ಸುಮ್ಮನೆ ನನಗೆ ಯಾಕೆ ಹೇಳ್ತೀಯ ನೀನು?
ನಾರದನ್ಗೆ ಹೇಳೋಣ ಅಂದ್ರೆ ನಾರದನ್ ಮೇಲೆ ನನಗೆ ನಂಬಿಕೆ ಇಲ್ಲ. ಏನೋ ನೀನಿದೀಯ ಅಂತಾನೆ ನಾನು ಇಲ್ಲಿ ಬಂದು ಕುತ್ಕೊಂಡು ವೆಯ್ಟ್ ಮಾಡಿದೆ. ನಾರದ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತಂದ್ರೆ ಇಲ್ಲಿ ಮಧ್ಯಾಹ್ನ ಊಟದ ಟೈಮೇ ಆಗೋಯ್ತು. ಮತ್ತೆ ಇಲ್ಲೇ ನಿಂತ್ಕೊಂಡಿದ್ರೆ ಮತ್ತೆ ಇನ್ನು ಊಟಕ್ಕೆ ಹೋಗಿ ಕುತ್ಕೋಬೇಕಾಗತ್ತೆ. ಜಮೀನಂತೂ ಈ ಜನ್ಮಕ್ಕೆ ಆಗಲ್ಲ ಬಿಡು. ಸುಮ್ಮನೆ ಟೈಮ್ ವೇಸ್ಟ್ ಓಡಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಬರೋದು. ಅದೇ ನಾನು ಬರದೇ ಇದ್ರೆ ಆ ದುಡ್ಡು ನೀವೇ ಖರ್ಚು ಮಾಡ್ಕೊಂಡ್ ಬರ್ತೀರಲ್ಲ, ನಾನೆಲ್ಲಿಂದ ತರ್ಲಿ? ಈಗಲೇ ನಾಷ್ಟಕ್ಕೆ ಇದ್ದಿದ್ದು ಎರಡೇ ಎರಡು ರೂಪಾಯಿ ಒಂದು ಟೊಮೆಟೊ ಆಗೇ ಹೋಯ್ತು. ಏನೂ ಇಲ್ಲ ಕಾಸು ನನ್ನ ಹತ್ರ ಇವಾಗ.
ಹಾಗಾದ್ರೆ ಇವಾಗ ಅಲ್ಲಿ ಜಮೀನ್ ಹತ್ರ ಹೋದ್ಮೇಲೆ ಏನಾದ್ರು ಪೇಪರ್ಗಳು ಡಾಕ್ಯುಮೆಂಟ್ಗಳು ಮಾಡ್ಬೇಕಾಗತ್ತೆ. ಅದಕ್ಕೆ ದುಡ್ಡು ಬೇಕು ಒಂದ್ 2000 ರೂಪಾಯಿ. ನೀನು 2 ರೂಪಾಯಿ ತಗೊಂಬಂದ್ಬಿಟ್ಟು ಜಮೀನ್ ನೋಡ್ಬೇಕು ಜಮೀನ್ ಬೇಕು ಅಂದ್ರೆ ಅದ್ ಹೆಂಗಪ್ಪ ಆಗತ್ತೆ? ಒಂದ್ 2000 ರೂಪಾಯಿ ಕೊಡು ಫಸ್ಟು ನೀನು. 2000 ರೂಪಾಯಿ ಕೊಟ್ರೆ ಅಲ್ಲಿ ಹೋಗಿ ಪೇಪರ್ಗಳೆಲ್ಲ ರೆಡಿ ಮಾಡಿಸ್ಬೇಕು. ಯಾರು ಕೊಡೋರು ಕಾಸನ್ನ?
ನಾನು ಆಲ್ರೆಡಿ ನಾರದನ್ಗೆ ಹೇಳಿದ್ದೀನಿ, ಫೋನ್ ಮಾಡಿ ಹೇಳ್ಬಿಟ್ಟಿದ್ದೀನಿ, ನಂದು ಖರ್ಚೇನಾದ್ರೂ ಇದ್ರೆ ಹಾಕೋ, ನಾನು ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು. ಆಮೇಲೆ ಅಂತಂದ್ರೆ ಜಮೀನು ಬಂದ ಮೇಲೆ ಜಮೀನು ಸೇಲ್ ಮಾಡಿ ಅದೇ ದುಡ್ಡಲ್ಲೇ ನಾರದನ ಹತ್ರ ಸಾಲ ಮಾಡಿರೋ ದುಡ್ಡೆಲ್ಲ ತೀರ್ಸ್ಕೊಂಡ್ಬಿಡ್ತೀನಿ ನಾನು.
ಏನೋ ಮಾಡಪ್ಪ, ನಿನ್ನಿಷ್ಟ, ನಾವೇನ್ ಹೇಳಕ್ಕಾಗತ್ತೆ. ನೀನಾಯ್ತು, ನಾರದ ಆಯ್ತು, ನಿಮ್ಮಿಷ್ಟ ಏನಾದ್ರೂ ಮಾಡ್ಕೊಳ್ರಿ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅವನೇನಪ್ಪ ಅಲ್ಲಿ ಬಂದು 2 ರೂಪಾಯಿ ತಗೊಂಬಂದ್ಬಿಟ್ಟು ವಡೆ ಕೊಡ್ತೀನಿ, ತಿಥಿ ವಡೆ ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಹೋಟ್ಲಲ್ಲಿ ಕೂರ್ಸಿ ಚೆನ್ನಾಗಿ ತಿನ್ನಿಸ್ಬಿಟ್ಟು 2 ರೂಪಾಯಿ ಅಷ್ಟೇ ಇರೋದು ನನ್ನ ಹತ್ರ, ಇನ್ನೇನು ಇಲ್ಲ ಅಂತ ಹೇಳ್ತಾನಲ್ಲ. ಏನಪ್ಪ ಇಂಥ ಕೆಲಸ ಮಾಡ್ಬಿಟ್ಟ ನನಗೆ? ಪ್ಲೇಟ್ ತೊಳ್ದಂಗ್ ಮಾಡ್ಬಿಟ್ನಲ್ಲಪ್ಪ ನನ್ನ ಹತ್ರ. ಪ್ಲೇಟ್ ತೊಳೆದ್ಬಿಟ್ಟು ಬಂದ್ನಲ್ಲಪ್ಪ ಕಾಸಿಲ್ಲ ಅಂತ.
ಯಾರು ಅವನಾ? ಕಂಸನಾ? ಓ, ಅವನ್ನ ನಂಬ್ಕೊಂಡು ಹೋಗಿದ್ಯಾ ನೀನ್, ಬುದ್ಧಿವಂತ ನೋಡು. ಅವನು ಹೋಗಿ ನಂಬ್ಕೊಂಡು ನೀನ್ ನಾಷ್ಟ ತಿನ್ನಕ್ ಹೋಗಿದ್ಯಾ ಹೋಟ್ಲಲ್ಲಿ ಅಂತಂದ್ರೆ ಅಷ್ಟೇ ಬಿಡು. ಅವನ ಹತ್ರ ಯಾವಾಗ ಕಾಸಿರಲ್ಲ, ಕಾಸು ಕೇಳಿದ್ರೆ ಇನ್ನೊಬ್ಬರ ಮೇಲೆ ಹಾಕ್ಬಿಟ್ಟು ಹಾಗೇ ಇರ್ತಾನವನು. ಅವನ್ನ ನಂಬಿದ್ಯಾ ನೋಡು ನೀನು, ಪುಣ್ಯಾತ್ಮ.
ಅದಕ್ಕೇನಪ್ಪ ಹೇಳೋದು, ನೀವು ಅಂಗಡ ನಂಬ್ಕೊಂಡ್ರೆ ನಾವಷ್ಟೇ ಬೀದಿಗೆ ಬಂದ್ಬಿಡ್ತೀವಿ. ನೀವೊಂದು ದೊಡ್ಡ ವಾಂಗಡ ವಂಶ ನಿಮ್ದು.
ನಮ್ಮ ಅಂಗಡ ಇರೋದಿಕ್ಕೆ ನೀವು ಇನ್ನೂ ಇಷ್ಟು ಚೆನ್ನಾಗಿರೋದು. ಇಲ್ಲ ಅಂದಿದ್ರೆ, ನಮ್ಮ ಅಂಗಡನೇ ಇಲ್ಲ ಅಂದಿದ್ರೆ ನೀವ್ ಏನಾಗ್ತಾ ಇದ್ರು ಏನೋ ನೋಡು, ಯೋಚನೆ ಮಾಡು, ಸ್ವಲ್ಪ ಗೊತ್ತಾಗತ್ತೆ.
ರಾಮ, ಇವಾಗ ಎಲ್ಲ ಬೇಗ ಆದಷ್ಟು ಬೇಗ ಈ ಜಮೀನು ನೋಡ್ಕೊಂಡು ನಾವು ಇದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಬಿಡೋಣ. ಯಾಕಂತಂದ್ರೆ ಅವರು ಬಂದು ಇಲ್ಲಿ ಓಡಾಡ್ಕೊಂಡು ಬ್ರೋಕರ್ನ ಇಟ್ಕೊಂಡು ಎಲ್ಲ ನೋಡಿ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನಾವಿಲ್ಲಿಂದ ಹೋಗಿ ಏನೇನ್ ಬೇಕೋ ಪೇಪರ್ಸ್ ಎಲ್ಲ ರೆಡಿ ಮಾಡ್ಕೊಂಬಿಡೋಣ. ಫಸ್ಟು ವಂಶಕ್ಕ ರೆಡಿ ಮಾಡ್ಕೊಂಡು ಆಮೇಲೆ ನಾವು ಇಲ್ಲಿಂದ ಬೇರೆ ಕೆಲಸ ನೋಡೋಣ. ಅದು ಯಾರಿಗೂ ಗೊತ್ತಾಗೋದು ಬೇಡ, ಸರಿನಾ? ಸರಿ ಅರ್ಜುನ, ಹಾಗೆ ಆಗ್ಲಿ. ಇವಾಗ ನಾವು ಪೇಪರ್ಸ್ ಎಲ್ಲ ರೆಡಿ ಸ್ವಲ್ಪ ಇಟ್ಕೊಂಡಿದೀವಲ್ಲ, ಇನ್ನೂ ಸ್ವಲ್ಪ ಪೇಪರ್ ರೆಡಿ ಮಾಡ್ಬೇಕಾಗತ್ತೆ. ಅದು ಇವತ್ತು ಹೋಗಿ ಸ್ವಲ್ಪ ಪೇಪರ್ಗೆ ಏನಾದ್ರು ಅರ್ಜಿ ಹಾಕ್ಬಿಟ್ಟು ರೆಡಿ ಮಾಡ್ಕೊಂಡು ನಾವು ಹೋಗೋಣ. ಯಾಕಂತಂದ್ರೆ ಇವತ್ತು ಮಂಗಳವಾರ ಅಲ್ಲ, ಸೊ ಅವರು ಇವಾಗ ಅಲ್ಲಿಂದ ಬರ್ತಾ ಇರ್ಬೋದು, ನಾರ್ದನು ಮತ್ತು ಐರನ್ ಬರ್ಬೋದು. ಅವ್ರು ಬಂದ್ರೆ ನಾವಿಲ್ಲಿ ಕಾಣಬಾರ್ದು ಅವರಿಗೆ. ಯಾಕಂತಂದ್ರೆ ಇಬ್ಬರು ಒಬ್ರಿಗೊಬ್ರು ಮಖ ನೋಡಿದಾಗ ಕ್ಲಾಶ್ ಆದ್ರೆ ನಮ್ ಕೆಲ್ಸಗಳು ಏನೂ ಆಗಲ್ಲ. ಅದಕ್ಕೆ ನಾವು ಈ ಕಡೆಯಿಂದ ಹೋಗಿ ಮುಂಚೆ ನಾವು ಒಂದು ಅರ್ಜಿ ಹಾಕ್ಬಿಟ್ಟು ನಾವು ಒಂದು ಏನ್ ಬೇಕು ಡಾಕ್ಯುಮೆಂಟ್ನ ದುಡ್ಡು ಕೊಟ್ಬಿಟ್ಟು ತಗೊಂಡು ಇಲ್ಲಿಂದ ಹೋಗೋಣ. ಆಮೇಲೆ ಬೇಕಿದ್ರೆ ನೆಕ್ಸ್ಟ್ ವೀಕ್ ಬಂದು ಬೇರೆ ಪ್ಲಾನ್ ಮಾಡ್ಕೊಳ್ಳೋಣ, ಸರಿನಾ? ಆಯ್ತು ಆಯ್ತು, ಹಂಗೆ ಮಾಡೋಣ. ಇವಾಗ ನಿಂದು ಆಧಾರ್ ಕಾರ್ಡು ಇದೆಲ್ಲ ಏನೇನಿದೆ ಎಲ್ಲ ಏನ್ ತಗೊಂಬಂದಿದ್ಯಾ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ತಾನೆ? ನಡಿ ಹೋಗೋಣ. ಅಲ್ಲಿ ಆಫೀಸ್ ಹತ್ರ ಹೋಗ್ಬಿಟ್ಟು ನಮ್ದು ಏನ್ ಬೇಕೋ ಎಲ್ಲ ಅಪ್ಲೈ ಮಾಡ್ಬಿಟ್ಟು ಹೋಗೋಣ. ಟೈಮ್ ಆಗುತ್ತೆ, ಇನ್ನು ಬೇರೆ ಕಡೆ ಕೆಲಸಗಳಿದೆ, ಮತ್ತೆ ಅಲ್ಲಿ ನಮಗೆ ಸಿಗೋರು ಯಾರು ಸಿಕ್ಕಲ್ಲ ನಮ್ಗೆ. ಸರಿ ಆಯ್ತು, ಹೋಗೋಣ ಬನ್ನಿ. ಇವಾಗ ಹೋಗ್ಬಿಟ್ಟು ನಾವು ಅದೇನೋ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ, ಮತ್ತೆ ಪದೇ ಪದೇ ಬರೋಕ್ಕಾಗಲ್ಲ. ಹಾಗೆ ಮಾಡೋಣ, ಹೋಗೋಣ ಇವಾಗ. ಏನ್ ಅರ್ಧ ನಿನ್ನ ಕಾರ್ ಸೌಂಡ್ ಕೇಳಿದ್ರೆ ಇಲ್ಲಿ ಬರೋ ದೆವ್ವಗಳು ಕೂಡ ಓಡೋಗ ಆಗಿದೆ. ಸ್ವಲ್ಪ ನಿಧಾನಕ್ಕೆ ಓಡ್ಸಪ್ಪ.
ಸಾಕು ಸುಮ್ಮನೆ ರಯ್ಯ ಐರನ್, ನನಗೂ ಗೊತ್ತು ಡ್ರೈವಿಂಗ್ ಮಾಡೋದು. 15 ವರ್ಷದಿಂದ ಡ್ರೈವಿಂಗ್ ಮಾಡ್ತಾನೆ ಇದ್ದೀನಿ. ನನಗೆಲ್ಲ ಡ್ರೈವಿಂಗ್ ಹೇಗೆ ಮಾಡೋದು ಹೇಗೆ ಅಂತ ಗೊತ್ತು. ಒಂದು ಪ್ರಾಬ್ಲಮ್ ಏನಂದ್ರೆ, ನಾನು ಡ್ರೈವಿಂಗ್ ಮಾಡ್ಬೇಕಾದ್ರೆ ನನ್ನ ಸ್ಟೇರಿಂಗ್ನ ಇನ್ನೊಬ್ರು ತಿರುಗಿಸ್ಬೇಕಾಗುತ್ತೆ. ಯಾಕಂದ್ರೆ ನನ್ನ ಕೈಯಲ್ಲಿ ಆಗೋದಿಲ್ಲ ಈ ಸ್ಟೇರಿಂಗ್ ತಿರುಗಿಸೋದಿಕ್ಕೆ, ಅಷ್ಟು ಟೈಟ್ ಆಗಿರುತ್ತೆ ಇದು.
ನೀನು ನಮ್ಮ ತಮ್ಮನ ಮಗ ಕಣೋ, ಹಂಗೆಲ್ಲ ಮಾತಾಡ್ಬೇಡವೋ, ನಮ್ಗೆಲ್ಲ ಅಳು ಬರುತ್ತೆ ನೀನ್ ಹಂಗೆಲ್ಲ ಮಾತಾಡಿದ್ರೆ. ತಮ್ಮನ ಮಗ ಕಣೋ, ಆ ಥರ ಎಲ್ಲ ಮಾಡಬಾರ್ದು.
ನಾನೇನ್ ಮಾಡ್ದೆ? ನಾನೇನ್ ಮಾಡ್ದೆ ಇವಾಗ? ಹಾ, ನನ್ನ ತಮ್ಮನ ಬೈದ್ಬಿಟ್ರೆ ನಾನು ಸುಮ್ಮನೆ ಆಗ್ಬಿಡ್ತೀನಾ? ನಾನು ಹಂಗೆಲ್ಲ ಬಿಡಕ್ ಆಗಲ್ಲ. ನನ್ನ ತಮ್ಮನ್ ಯಾರು ಬೈಬೇಕು? ಯಾಕೆ ಬೈಬೇಕು ಅವರು? ಅಗ್ರಿಮೆಂಟ್ ಮಾಡ್ಬೇಕಾದ್ರೆ ಅವ್ರಿಗೆ ಗೊತ್ತಿಲ್ವಾ? ಇವಾಗ ಯಾಕೆ ನನ್ನ ತಮ್ಮನ ಬೈಕೋಬೇಕು ಅವರು? ನಿನಗೆ ಎಷ್ಟು ಮಾಡಿದ್ರು ಅಷ್ಟೇ, ನೀನು ಅವ್ರಿಗೆ ಸಪೋರ್ಟ್ ಮಾಡ್ತೀಯ. ನೀನು ಯಾರು ಹೇಳಿದ್ರು ನೀನು ಕೇಳಲ್ಲ ನೀನು. ಸರಿ ಇರು, ಒಂದೆರಡು ದೋಸೆ ಹಾಕ್ತೀನಿ ಇರು. ದೋಸೆ ಕೊಡ್ಲಾ? ದೋಸೆ ತಿಂತೀಯ ನೀನು? ದೋಸೆಗೆ ಚಟ್ನಿ ಹಾಕ್ಲಾ, ಇಲ್ಲ ದೋಸೆಗೆ ಸಾರು ಹಾಕ್ಲಾ? ಏನೋ ಒಂದ್ ಹಾಕಿ ತಿಂತೀನಿ, ಯಾವ್ದಾದ್ರೂ ಪರವಾಗಿಲ್ಲ. ದೋಸೆ ಆದ್ರೂ ಸರಿ, ಇಡ್ಲಿ ಆದ್ರೂ ಸರಿ. ಹೌದು, ನೀನ್ ಯಾಕೆ ಹೋಗಿಲ್ವಾ ಶ್ರೀನಿವಾಸಪುರಕ್ಕೆ? ಅವರೆಲ್ಲ ಹೋದಂಗಿದ್ರಲ್ಲ, ಇವತ್ತೇನೋ ಜಮೀನ್ದು documents ಏನೋ ತಗೊಂಬರ್ಬೇಕು ಅಂತ ಎಲ್ಲರೂ ಹೋಗಿದ್ದಾರೆ, ನೀನ್ ಯಾಕೆ ಹೋಗಿಲ್ವಾ? ನಾನ್ಯಾಕೆ ಹೋಗ್ಲಿ? ನನಗೆ ಕೆಲಸ ಇದೆ, ಅಂಗಡಿ ಇದೆ, ನನಗೂ ಅದಕ್ಕೇನಿದೆ, ನಾನ್ಯಾಕೆ ಹೋಗ್ತೀನಿ? ನಾನು ಹೋಗಲ್ಲ, ನನಗೆ ಕೆಲಸ ಇದೆ. ನನ್ಗೇನಾದ್ರೂ ಇದ್ರೆ ನನ್ನ ತಮ್ಮ ಇದ್ದಾನಲ್ಲ, ನನ್ನ ತಮ್ಮ ನೋಡ್ಕೋತಾನೆ, ನನಗೇನು ಭಯ ಏನಿಲ್ಲ. ನನ್ನ ತಮ್ಮ ಇದ್ದಾನೆ, ಹೋಗಿದ್ದಾರೆ, ನೋಡ್ಕೊಂಬರ್ತಾರೆ, ಏನೋ ಒಂದು ಆಗತ್ತೆ. ಅವ್ರಿಗಾಗ್ದಿರೋ ಕೆಲಸ ಇನ್ಯಾರಿಗಾಗತ್ತೆ?
ಅವರು ಅಮಾಯಕರು ಕಣೋ, ತುಂಬಾ ಅಮಾಯಕರು ಪಾಪ. ಅವ್ರನ್ನ ಮೋಸ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು. ಜಮೀನ್ನ ಎಲ್ಲ ಇವರೇ ತಿಂದ್ಬಿಡ್ತಾರೆ. ಅಮಾಯಕರು ಪಾಪ ಅವರು.
ಯಾರ ಅಮಾಯಕರು? ಅವರ ಅಮಾಯಕರು? ಆ ಒಂದು ಜಮೀನ 20,000 ರೂಪಾಯಿಗೆ ಸೇಲ್ ಮಾಡ್ಬಿಟ್ಟು ಬಂದು ಜೊತೆ ತಿರುಗಾಡ್ತಾ ಇದ್ದಾರೆ, ಅವ್ರ ಅಮಾಯಕರಾ? ಆ
ನಾರ್ದ ಆ ಥರ ಎಲ್ಲ ಮೋಸ ಮಾಡೋದಿಲ್ಲ ಆಯ್ತಾ? 20,000 ರೂಪಾಯಿಗೆ ಅವನು ಜೊತೆಗಿದ್ದವನು ಸೇಲ್ ಮಾಡಿ ಬಂದಿದ್ದಾನೆ ಅಂದ್ರೆ ಅವ್ರು ತಗೊಂತಾರೆ ವಾಪಸ್ಸು, ಅವ್ರು ಎಲ್ಲೂ ಹೋಗಲ್ಲ. ಬಟ್ ಇವರೆಲ್ಲ ಮಾಡ್ತಾ ಇರೋದೆಲ್ಲ ಮೋಸ ಅಲ್ವಾ?
ಓ, ಹಾಗಿದ್ರೆ 20,000 ರೂಪಾಯಿಗೆ ಜಮೀನ್ ಮಾಡ್ಕೊಂಡ್ ಬಂದ್ಬಿಟ್ರೆ ಅವ್ನು ಒಳ್ಳೆಯವನಾಗ್ಬಿಟ್ನಾ? ಏನು ಮಾಡ್ದಿರೋರೆಲ್ಲ ಕೆಟ್ಟವ್ರಾಗ್ಬಿಟ್ರಾ? ಅದ್ ಹೆಂಗಾಗ್ಬಿಡುತ್ತೆ? ಅದ್ ಹೆಂಗಾಗತ್ತೆ ಅದು? ಅಮಾಯಕರು ಅಂದ್ರೆ ಹೆಂಗ್ ಅಮಾಯಕರು? ಹೆಂಗೆ ಎಲ್ಲ ಮೋಸ ಮಾಡೋರು ಅಮಾಯಕರ? ವಂಶದಲ್ಲಿ ಹೆಸರು ತೆಗೆದ್ಬಿಟ್ರೆ ಅಮಾಯಕರಾಗ್ಬಿಡ್ತಾರಾ? ಆ ಸಂಸಾರ ಕೇಳಿಸ್ಬಿಟ್ರೆ ಅಮಾಯಕರಾಗ್ಬಿಡ್ತಾರಾ? ಇದೆಲ್ಲ ಬರೀ ನಾಟಕ ಅಷ್ಟೇ. ಆ ನನ್ ತಮ್ಮನ್ ಯಾಕೆ ಬೈಕೋಬೇಕು ಅವರು? ಯಾಕೆ ಬೈಕೋಬೇಕು ಅವ್ರು ನನ್ನ ತಮ್ಮನ್ನ?
ನಿನಗೆ ಅವರು ಎಲ್ಲ ನಿನ್ ಗಾಳ ಹಾಕ್ಬಿಟ್ಟಿದ್ದಾರೆ, ನೀನು ಅವ್ರ ಸಪೋರ್ಟಾಗೆ ಮಾತಾಡ್ತಾ ಇದೀಯ. ಯಾಕೆ ನಿನಗೆ ಗೊತ್ತಿಲ್ವಾ ನಿನ್ನನ್ನ ಎಲ್ಲೆಲ್ಲಿ ಹೆಂಗೇನೇನು ಮಾತಾಡಿದ್ದಾರೆ ಅಂತ? ನಿನಗೇನು ಗೊತ್ತಿಲ್ದಿರೋ ತರ ಮಾತಾಡ್ತಾ ಇದೀಯ. ನಿನ್ನನ್ನ ಯಾಮಾರಿಸ್ತಾ ಇದ್ದಾರೆ, ನೀನು ಯಾಮಾರ್ತಾ ಇದೀಯ, ನಿನಗೂ ಗಾಳ ಹಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ ಅವರು.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ಟಾಪ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ನನಗ್ಯಾರು ಗಾಳ ಹಾಕಲ್ಲ. ನಾನು ಯಾಕೆ ಹಾಕ್ಸ್ಕೊತೀನಿ ಗಾಳನ? ನಾನು ಗಾಳ ಎಲ್ಲ ಹಾಕ್ಸ್ಕೊಳಕ್ ಆಗಲ್ಲ. ಯಾಕಂತಂದ್ರೆ ಆ ಜಮೀನು ಅವ್ರದ್ದು, ಅವ್ರೇನಾದ್ರೂ ಮಾಡ್ಕೊಳ್ಳಿ. ಇವರೆಲ್ಲ ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಳ್ಳೋದು? ನೀವ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತೀರಾ? ಅವತ್ತು ಅವ್ರು ಬಂದು ಕುತ್ಕೊಂಡು ಇಲ್ಲಿ ಅಗ್ರಿಮೆಂಟ್ ಮಾಡ್ಬೇಕಾದ್ರೆ ಸೈನ್ ಹಾಕ್ಬಿಟ್ಟು ಹೋಗಿರೋರು ಅವ್ರ ಅಮಾಯಕರಾ? ಜಮೀನ್ ಮಾರ್ಬಿಟ್ಟು ತಿಂದ್ಬಿಟ್ರೆ ಅವ್ರ ಅಮಾಯಕರಾ? ಕಳ್ತನವಾಗಿ ಬಂದು ಗಾಡಿ ತಗೊಂಡು ಹೋಗ್ಬಿಟ್ರು ಅವ್ರ ಅಮಾಯಕರಾಗ್ಬಿಟ್ರಾ?